ನಾನು ಮತ್ತು ಗುಂಡ ಎರಡು ಈಗ ರಿಲೀಸ್ ಆಗಿರ್ತಕ್ಕಂತಹ ನಾನು ಮತ್ತು ಗುಂಡ ಟೂ ನಲ್ಲಿ ಆಕ್ಟ್ ಮಾಡಿದ್ದಾರೆ. ಅದೇ ರೀತಿ ಜಂಬೂ ಸರ್ಕಸ್ ಅಲ್ಲಿ ಕೂಡ ಸರ್ಕಸ್ ರಾಣಿ ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ನಯನಾರವರು,
ಏನ್ ಮಾತಾಡ್ಲಿ ಸರ್?
ಎಷ್ಟೊಂದ್ ಜನ ಇದಾರೆ, ಏನ್ ಮಾತಾಡ್ಲಿ ಅಂದ್ರೆ ಮಾತಾಡಕ್ಕೆ ಕರೆಸಿರೋದಿಲ್ಲಿ.
ಎಲ್ರಿಗೂ ಶರಣು ಶರಣಾರ್ಥಿ. ಆರಾಮದಿರಪ್ಪ? ಆ, ಏನು ಒಳ್ಳೆ ಇಷ್ಟು ಜನ ಇದ್ದೀರಾ, ಒಂಚೂರು ಸೌಂಡ್ ಇಲ್ಲ ಏನಿಲ್ಲ. ಸ್ಟೇಜ್ ನೋಡ್ರೆ ಮೂಕ್ಲರ ದೊಡ್ಡದು. ಮಾತಾಡ್ರ, ಚೆನ್ನಾಗಿದ್ದೀರಾ? ಕಾಫಿ ಕುಡಿದ್ರ? ಆವಾಗ ನಿಮ್ಮ ಮನೆಯೊಳಗೆ ಹೋಗೋದು ಯಾರು ಮಾತಾಡ್ತೀರಾ ಏನ? ಬರ್ತೀರಾ sir? Thank you, thank you. ಆ ಕೂದಲನ್ನ ಅವಾಗ ಅವಾಗ ಒಂಚೂರು ಬಾಚ್ಕೋತಾ ಇರು, ಇಲ್ಲಾಂದ್ರೆ ಸಾಧು ಸರ್ಗೂ ನಿಂಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ ನಂಗೆ.
ವಿಗ್ ವಿಗ್ ಹಾಕಿದ್ದೀನಿ.
ಹೌದಾ, ಒಳ್ಳೇದು. ಆಕ್ಚುಲಿ ನಾನು ಸಿಕ್ಕಾಪಟ್ಟೆ ದೊಡ್ಡ ಸೆಲೆಬ್ರಿಟಿ. ಹೆಂಗೆ ಅಂತಂದ್ರೆ ಸಿದ್ದರಾಮಯ್ಯ ಸರ್ ಆದ್ಮೇಲೆ ನೆಕ್ಸ್ಟ್ ನಾನೇ ಅಷ್ಟು ಫೇಮಸ್ ಆಗೋಗ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಈ ಕುಡುಕರು ಪಡಕರನ್ನೆಲ್ಲ ಜಾಸ್ತಿ ಹತ್ರಕ್ಕೆ ಸೇರ್ಸಲ್ಲ. ನಂಗೆ ಮೊದಲೇ ವಾಸನೆ ಅಂದ್ರೆ ಆಗಲ್ಲ. ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನೋಡಿ ಸರ್, ನಾನು ಸ್ಟೇಜ್ ಮೇಲೆ ಬಂದಾಗೆಲ್ಲ ಈ ಕುಡುಕರೆಲ್ಲ ಆದಷ್ಟು ಸ್ವಲ್ಪ ದೂರ ನಿಲ್ಸಿ, ಸ್ಮೆಲ್ ನೋಡ್ರೆ ನಂಗೆ ವಾಮಿಟ್ ಬಂದ್ಬಿಡುತ್ತೆ, ತೊಳ್ಕೊಳಕ್ ಆಮೇಲೆ ಜಲಪಾತದವರೆಗೂ ಹೋಗ್ಬೇಕು ಅಂತ ಹೇಳಿ. ಅದಕ್ಕೆ ಇಲ್ಲ ಮೇಡಮ್, ನಾವೆಲ್ಲ ತರ ಸೆಕ್ಯೂರಿಟಿ ಎಲ್ಲ ಕೊಟ್ಟಿದೀವಿ, ನೀವೇನ್ ವರಿ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಸೊ ಇವಾಗಿಂದ ನಾನು ಆಕ್ಚುಲಿ ನನ್ನ ಟ್ಯಾಲೆಂಟ್ ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗಲೇ ಹೇಳ್ಬಿಟ್ಟಿದ್ದೀನಿ, ರಮೇಶ್ ಸರ್ ದಯಮಾಡಿ ಯಾರನ್ನು ಕುಡುಕರನ್ನ ಎಸ್ಪೆಷಲಿ ವೇದಿಕೆ ಮೇಲೆ ಕಳಿಸ್ಬೇಡಿ. ಆಮೇಲೆ ಇವಾಗ ಹೆಂಗಾಗ್ಬಿಟ್ಟಿದೆ ಗೊತ್ತಾಣ, ಈ ಕುಡುಕರೆಲ್ಲ ಚೆನ್ನ ಚೆನ್ನಾಗಿರೋ ಬಟ್ಟೆ ಹಾಕಬಿಟ್ಟು ಪಾರಿ ಅಫೀಸಿಯಲ್ಗಳ ತರ ಬಂದ್ಬಿಡ್ತವೆ. ಹಂಗಾಗಿ ಮುಂಡೆ ಯಾವ ಕುಡ್ದವೆ ಯಾವಿಲ್ಲ ಅನ್ನೋದೇ ಗೊತ್ತಾಗೋದಿಲ್ಲ ನಮ್ಗೆ. ಆ ತರ ಒಂಥರ ತಲ್ಕೆಟ್ಟಂಗೆ ತಲೆ ಹುಚ್ಚು ಬಂದಂಗೆ ಮಾಡ್ಬಿಡ್ತವೆ. ಹೋಗ್ಲಿ ಬಿಡಿ, ಯಾವ್ದಾದ್ರು ಒಂದ್ ಡೈಲಾಗ್ ಹೇಳೋಣ? ರೆಡಿ ಇದ್ದೀರಾ? ಏನ್ ಸೋಫಾದ್ಮೇಲೆ ಕೂತವ್ರು ನಾನು ಅಲ್ಲಾಡ್ಬಿಟ್ರು ನೋಡು ಅನ್ನೋ ಕೂತಿದ್ದೀರಿ. ಅದ್ಯಾಕ್ರೆ ನಾನು ಹಾಯ್ ಅಂತೀರಿ, ಒಂದ್ಸರಿ ಹಲೋ ಅಂತೀರಾ? ಹಾಯ್ ಹೋಗಲೋ ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ನಾವು ಅಷ್ಟು ದೂರದಿಂದ ಬಂದಿದೀವಿ, ಹೋಗಲ್ಲ ಅನಿಸ್ಕೊಳಕ್ಕಲ್ಲ. ಹಾಯ್ ಪೊಲೀಸವ್ರನ್ನ ಮಾತಾಡ್ಸಂಗಿಲ್ಲ, ಎಲ್ಲಿ ಹೊಡೆದು ಬಿಡ್ತಾರೋ ಅಂತ ಭಯ ನಂಗೆ. ಸ್ವಲ್ಪ ನಗಾಡ್ಕೊಂಡು ಓಡಾಡಿ ಸರ್, ನಮ್ಗೊಂಚೂರು ಧೈರ್ಯ. ನೀವು ಸೈಡ್ ಬನ್ನಿ, ಸೈಡಿಗೆ ಬನ್ನಿ, ಕಡೆ ಬನ್ನಿ, ಯಾರು ನೀವು ಆರ್ಟಿಸ್ಟಾ ಬನ್ನಿ. ಪುಣ್ಯ ಕನ್ನಡ ಮಾತಾಡ್ತಾರೆ. ರೀಸೆಂಟಾಗಿ ಬಾಂಬೆಗೆ ಒಂದು ಪ್ರೋಗ್ರಾಮ್ಗೆ ಹೋಗಿದ್ವಿ, ಅಲ್ಲಿ ಯಾರಿಗೂ ನಾವು ಯಾರು ಅಂತಾನೆ ಗೊತ್ತಿಲ್ಲ sir. Artist sir, program comedy program ಐಸಾ ದಿಕ್ತಾ ನೈ ಅಂತಾನೆ. ಏನು ಪೋಸ್ಟ್ ಹಾಕ ಓಡಾಡ್ಲ ನಾನು ಕಾಮಿಡಿ ಆರ್ಟಿಸ್ಟು ಅಂತ? ಅಂತ ಬಡಿ ಮಕ್ಕಳು ಸಿಕ್ಬಿಡ್ತವೆ. ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರ್ಯಾರಿಗೆ ಯಾವ್ಯಾವ ಡೈಲಾಗ್ ಬೇಕು ಅಂತ ಹೇಳಿದ್ರೆ ಆ ಡೈಲಾಗ್ ಎಲ್ಲ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಮೊದಲಿಗೆ ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ವೆರಿ ಫಸ್ಟ್ ಡೈಲಾಗ್ ಒಂದನ್ನ ಹೇಳ್ತಾ ಇದ್ದೆ, ನೀವೆಲ್ಲರೂ ವಾ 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 ಅನ್ಬೇಕು. ರೆಡಿನಾ? ರೆಡಿನಾ? ಅಲ್ಲಿ ಮುಂದಗಡೆ ಕೂತಿರ ಮೂರ್ ಮುತ್ತೈದರ್ ಬಿಟ್ರಿ, ಯಾರು ಅಲ್ಲಾಡ್ತಾ ಇಲ್ಲ. ಏನ್ ಬಂದಿದತ್ತು ನಿಮ್ಗೆ ಅಂತೀನಿ?
ಅವ ಅಂಕಲ್ ಅಂತೂ ಮುನಿಸ್ಕ ಕೂತ್ಬಿಟ್ಟೈತಿ. ಅವ್ರ ಎಂಡ್ರು ಬಂದವ್ರೇನೋ ಜೊತೆಯಲ್ಲಿ, ಮುಂಡೆ ಬರ್ಬೇಡ ಬರ್ಬೇಡ ಅಂದ್ರೆ ಬಂದವಳೆ ಅಂತ. ಅದಕ್ಕೆ ಪಾಪ ಭಾರಿ ಡಿಸಪಾಯಿಂಟ್ ಆಗ್ಬಿಟ್ಟವ್ರು. ಓಕೆನಾ? ನನ್ನ ಡೈಲಾಗ್ ಎಲ್ಲ ಆದ್ಮೇಲೆ ನೀವು ವಾ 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 ಅನ್ಬೇಕು. ರೆಡಿನಾ ಅಂತೀರಾ? ಜೋರಾಗಿ ಅನ್ಬೇಕು, ನಂಗೆ ಕೇಳ್ಸಂಗ್ ಅನ್ಬೇಕು. ರೆಡಿನಾ? ದೇವಾ, ಚಿಕ್ಕ ವಯಸ್ಸಲ್ಲಿ ನನ್ನ ಬಾಲ್ಯ ಕಳ್ಕೊಂಡೆ. ಆ ಯವ್ವ ಯವ್ವ ಅಲ್ಲ ಕಂಡ್ರು, ವಾ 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 ಅನ್ಬೇಕು. ಏನ? ಚಿಕ್ಕ ವಯಸ್ಸಲ್ಲಿ ನನ್ನ ಬಾಲ್ಯ ಕಳ್ಕೊಂಡೆ, ಆಮೇಲೆ ನನ್ನ ಆಟ ಸಾಮಾನ್ ಕಳ್ಕೊಂಡೆ, ಲೈಟ್ ನನ್ನ ಯೌವನನು ಕಳ್ಕೊಂಡೆ, ಈಗ ನನ್ನ ಬಾಯ್ ಫ್ರೆಂಡ್ ಕಳ್ಕೊಂಡಿದ್ದೀನಿ, ನಾ ಮತ್ತೆ ಇನ್ನೂ ಕಣ್ಣಿಗೆ ಬಿದ್ದಿಲ್ವಾ ಗೋವಿಂದ? ಇದನ್ನು ಮಾತ್ರ ಎಷ್ಟು ಸಾಮೂಹಿಕವಾಗಿ ಹೇಳ್ತೀರೋ, ಅಬಾಬಾಬಾಬಾ, ಹೃದಯ ತುಂಬಿ ಬಂತು. ಈ ಕಾರ್ಯಕ್ರಮನ ಹೀಗೆ ಮುಂದುವರ್ಸೋಣ. ಸ್ವಲ್ಪ ಟಚ್ ಅಪ್ ತಗೊಂಡ್ಬರ್ತೀನಿ. ಓಕೆ, ಚೆನ್ನಾಗಿ ಕಾಣ್ತಾ ಇದ್ದೀನಾ? ಅದು ಪ್ಯಾಂಟು ಶರ್ಟ್ ಹಾಕೊಂಡ್ ಅಭ್ಯಾಸ ಆಗ್ಬಿಟ್ಟು ಇಂಥ ಲಂಗ ಪಂಗ ಹಾಕಂದ್ರೆ ಗೊತ್ತಾಗೋದಿಲ್ಲ.
ಸೇಮ್ ಹಂಗೆ ಕಾಣ್ತಿದ್ಯಾ?
ಎಲ್
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಮುಸುಡಿ ಮೇಲೆ ಹೊಡಿತೀನಿ ಲೋಪರ್. ನೋಡೋಣ, ಗ್ಯಾಸ್ ಒಲೆ ರಿಪೇರಿ ಮಾಡೋರು ನನ್ನಷ್ಟು ಚೆನ್ನಾಗಿರ್ತಾರ, ಚೊಂದುಳಿ ಎಣ್ಣಿದ್ದಂಗಿಲ್ವಾ? ಆ ಮತ್ತೆ ಮೇಡಮು ಈಳ್ ಸ್ಲಿಪ್ಪರ್ ಹಾಕ ಬಂದವ್ರೆ ತೆಗೆದು ಮಟಕ್ ಬಿಟ್ರೆ ತಲೆ ಒಳಗೆ ತೂತಾ ಬಿಡ್ಬೇಕು. ನನ್ನ ಮಗನ ಕೂದಲು ಒಳ್ಳೆ ಪದೇ ಇದ್ದಂಗವೆ, ಎಲ್ಲಿ ಹೊಡಿಯೋದು ಅಂತಲೇ ಗೊತ್ತಾಕಲ್ಲ ಕಣಂಟಿ. ಓಕೆ, ಎಲ್ಲರಿಗೂ ಒಂದು ಹಾಡು ಹೇಳ್ಕೊಡ್ತೀನಿ ಇವತ್ತು. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಟಿಪ್ಸ್ ಕೊಡ್ತೀನಿ. ಸಿ, ಇವಾಗ ಜನ್ರೇಷನ್ ಹೆಂಗಿದೆ ಅಂತಂದ್ರೆ ದಪ್ಪಕ್ಕಿರೋರೆಲ್ಲ ಸಣ್ಣ ಹೆಂಗಾಗೋದು ಅಂತ ಯೋಚನೆ ಮಾಡ್ತಾರೆ, ಸಣ್ಣಕ್ಕಿರೋರೆಲ್ಲ ದಪ್ಪ ಹೆಂಗಾಗೋದು ಅಂತ ಯೋಚನೆ ಮಾಡ್ತಾರೆ. ಸೊ ವೆರಿ ಈಸಿ, ದಪ್ಪ ಇರೋರು ದಿನ ಒಂದೊಂದು ಲೋಟ ಹಾಲಿಗೆ ಬಾದಾಮಿ, ಗೋಡಂಬಿ, ಖರ್ಜೂರ, ಪಿಸ್ತಾ, ವಾಲ್ನಟ್ಟು ಇದನ್ನೆಲ್ಲ ಹಾಕೊಂಡು ರುಬ್ಬಿ ಕುಡಿಬೇಕು. ಅವಾಗ ದಪ್ಪ ಆಗ್ತಾರೆ. ಈ ದಪ್ಪ ಇರೋರು ಸಣ್ಣ ಹೆಂಗಾಗ್ಬೇಕು ಅಂದ್ರೆ, ನಾನು ಇಷ್ಟೊತ್ತು ಗಂಟೆ ಹೇಳದ್ನಲ್ಲ, ಇದು ಯಾವುದನ್ನು ತಿನ್ನಬಾರ್ದು, ಅವಾಗ ಅವ್ರು ಸಣ್ಣ ಆಯ್ತಾರೆ. ಸರಿ, ಎಲ್ಲರೂ ಸೇರಿ ಒಂದು ಹಾಡು ಹೇಳೋಣ, ಒಂದು ಹಾಡು ಹೇಳೋಣ. ರೆಡಿ ಇದ್ದೀರಾ?
ಏಯ್, ನೀನು ಅಡಿಗೆ ಮುಚ್ಚೆ ಹಾಡು ಹೇಳ್ತಿಲ್ಲ ಅಂತ ಹಾಡು.
ಯಾವನ್ಲೋ ನೀನು? ಯಾರ ನೀನು?
ಅದೇನೋ ಟಿಪ್ಸ್ ಕೊಡ್ತೀರಲ್ಲ ನಮ್ಮ ಜನಕ್ಕೆ.
ರಮೇಶ್ ಸರ್, ರಮೇಶ್ ಸರ್, ಏ ಕುಡುಕರನ್ನೆಲ್ಲ ಬಿಡಬೇಡಿ ಸ್ಟೇಜ್ ಮೇಲೆ ಅಂತ ಹೇಳಿದ್ದೆ, ನೋಡಿದ್ರು ಗೊತ್ತಾಗಲ್ವಾ?
ಏಯ್, ಯಾರು ಹೇಳಿದ್ರು ಕುಡ್ಕ ಅಂತ? ಟ್ಯಾಕ್ಸ್ ಕಟ್ಟಲ್ವಾ?
ಏನ ಏನ್ ಟ್ಯಾಕ್ಸ್ ಕಟ್ತಿರಲ್ಲ?
ಟ್ಯಾಕ್ಸು ರೇಟ್ ಏನು ವಸಿ ಮಾಡೋರ?
ಯಾವನ್ಲ ಒಂದ್ ಸೀಟಿ ಹೊಡಿಯೋನು ಮ್ಯಾಟ್ರ ಮಿಸುಕ್ ಬಿಡ್ತೀನಿ.
ಎಲ್ಲ ನಮ್ಮ ಅಣ್ಣ ತಮ್ಮಸ್.
ಥೂ.
ನೋಡ ಹೆಂಗೈತಲ್ಲಿ.
ರಮೇಶ್ ಸರ್, ಈ ಕುಡ್ಕನ್ ಕೆಳಗಡೆ ಕಳ್ಸಿ. ಏಯ್
ಅಕ್ಕ ಬಂತು.
ಅದೇನ್ ಮಾತಾಡ್ತೀರೋ ಸೆಂಟ್ರಿಗೆ ಬಂದು ಮಾತಾಡ್ರಿ ಒಂಚೂರು.
ಸೆಂಟ್ರಿಗೆ ಬಂದು ಮಾತಾಡ್ಬೇಕಾ?
ಓ ಕ್ಯಾಮ್ರಾಮನ್ ಅಣ್ಣಂಗೆ ಹಿಂಸೆ ಆಯ್ತೈತೆ ಅಣ್ಣ. ಓಕೆ, ಇವ್ರ ತಾಕತ್ತೇನು ಗೊತ್ತಾ?
ಏ ಮುಟ್ಬೇಡ ನನ್ಗೆ, ಕುಡುಕ್ರು ಮುಟ್ಟಿದ್ರೆ ಆಗಲ್ಲ.
ಆಯ್ತು, ಇವ್ರ ತಾಕತ್ತೇನು ಗೊತ್ತಾ?
ಏನು
ಮನೇಲಿ ಹೆಂಡ್ತಿಗೆ ನೋಡೇ ಇಲ್ಲಿ ಅಂದ್ರೆ ಯಾಕೆ ನೋಡೋಣ, ಈ ಕಡೆ ತಿರುಗಿ ಕಡೆ ಯಾಕೆ ತಿರುಗಿ ಕಳೋಣ ಅಂತಾರೆ. ಆದ್ರೆ ಇವರು ಮೇಡಮ್ ಸೆರಗ್ ಸರಿ ಮಾಡ್ಕೊಳ್ಳಿ, ಆಯ್ತು, ಈ ಕಡೆ ತಿರುಗಿ ತಿರುಗ್ತಾರೆ. ಗಂಡಂದ್ರಿಗೆ ವ್ಯಾಲ್ಯೂ ಇಲ್ಲ, ಫೋಟೋಗ್ರಾಫರ್ ಹೇಳಿದ್ರೆ ಮುಗೀತು.
ಫೋಟೋಗ್ರಾಫರ್ ಹತ್ರ ಏನಾರ ಮುನಿಸ್ಕೊಬಿಟ್ರೆ ಎಲ್ಲ ಬ್ಲರ್ ಮಾಡಾಕ್ ಬಿಡ್ತಾರಲ್ಲ.
ಆಮೇಲೆ ಅದೇನೋ ಟಿಪ್ಸ್ ಕೊಡ್ತಿದ್ದಿಲ್ಲ, ಟಿಪ್ಸು
ಏ ಅದು ದಪ್ಪ ಇರೋರ್ಗೆ ಸಣ್ಣ ಹೆಂಗಾಗೋದು, ಸಣ್ಣ ಇರೋರ್ಗೆ ದಪ್ಪ ಹೆಂಗಾಗೋದು ಅಂತ. ವೇ ನಿನಗೊಂದು ವಿಷಯ ಗೊತ್ತಾ?
ದಪ್ಪ ಇರೋ. ಹಾ,
ಈ ದಪ್ಪಕ್ಕಿರೋರು ಸಣ್ಣ ಆಗ್ತಾರಲ್ಲ, ಅವ್ರು ದಿನಾ ವಾಕಿಂಗ್ ಮಾಡ್ಬೇಕು, ಅವಾಗ ಸಣ್ಣ ಆಗ್ತಾರೆ.
ಆನೆ ಯಾಕೆ ಸಣ್ಣ ಆಗಿಲ್ಲ? ಆನೆ ವಾಕಿಂಗ್ ಮಾಡ್ತೈತಾನೆ, ಏನ್ ಅದಕ್ಕೆ ಸೊಪ್ಪು ಹಾಕ್ಬಿಟ್ಟು ಕಾಡಲ್ಲಿ ಕೂರ್ಸವ್ರ?
ಲೋ, ಅದ್ರ ದೇಹ ಪ್ರಕೃತಿನೇ ಹಂಗಿರುತ್ತೆ ಕಣೋ.
ಹಾ ಸರಿ, ಈಗ ಸಣ್ಣ ಇರೋರು ದಪ್ಪ ಹೆಂಗಬೇಕು?
ದಿನ ಹಾಲು ಕುಡಿಬೇಕು.
ಮತ್ ಬೆಕ್ಕ ಯಾಕೆ ದಪ್ಪ ಆಗಿಲ್ಲ? ಅಲ್ಲ ಮೇಡಮ್, ದಿನ ಬೆಕ್ಕು ಹಾಲು ಕುಡಿತಾನೆ, ಯಾಕೆ ದಪ್ಪ ಆಗಿಲ್ಲ?
ಲೋ, ಅದ್ರ ಏನೋ ಮಾಪ್ ಮಾಡ್ತಾ ಇದೀಯ ಅವಣ್ಣ ಈಗ ಒರೆಸ್ಕೊ ಹೋಗ್ತಾ ಇದ್ದಾನೆ ಅಲ್ಲನ.
ಏಯ್, ಇವಳೇನು ಇಟ್ಕೊಂಡ್ ಬಂದಿಲ್ಲ ಬಿಡಿ, ಇವಳೇ ಬಾಂಬು. ಅಂದ್ರೆ ನೀನು ಮಾತ್ರಲೇ ಬಾಂಬ್ ಸಿಡಿಸ್ತೀಯ ಅಂತ.
ನಾಚಿಕೆ ಆಗಲ್ವ ನಿಂಗೆ?
ಏಕೆ ನಾಚಿಕೆ ಯಾಕಾಗಬೇಕು ಕುಡಿಯಕ್ಕೆ?
ಕುಡ್ಕ ಬಂದಿದ್ಯಲ್ಲ ಸ್ಟೇಜ್ ಮೇಲೆ, ಥೂ ಗಬ್ಬು ವಾಸನೆ, ನಿಂತ್ಕೊಳಕ್ ಆಯ್ತಾ ಇಲ್ಲ.
ದುಡ್ಡು ಏಯ್ ಕುಡಿ ನೋಡೋ, ಕುಡಿಯೋದು ತಪ್ಪಲ್ಲಮ್ಮ. ಕುಡಿದ್ರೆ ಅಕ್ಕಪಕ್ಕ ಕಳ್ಳರು ಬರಲ್ಲ.
ಕಳ್ರು ಬರಲ್ಲ ಯಾಕೆ?
ಹ್ಮ್ ಹ್ಮ್ ಕುಡಿದು ಒಂದು ಏಜ್ ಆದ್ಮೇಲೆ ರಾತ್ರಿ ಎಲ್ಲ ಹಂಗೆ ಅಂತಾನೆ ಇರ್ತಾನ ಅವನು, ಯಾರು ಬರಲ್ಲ ಪಕ್ಕ.
ಗಬ್ಬು ವಾಸನೆ ಬರುತ್ತೆ.
ಮೊನ್ನೆ ಬೇಜಾರಾಗ್ಬಿಡ್ತು, ನಮ್ಮ ಏರಿಯಾದಲ್ಲಿ ಗಣಪತಿ ಇಟ್ಟಿದ್ರಮ್ಮ, ಬಂದ್ಬಿಟ್ಟು ದುಡ್ಡು ಕೇಳಿದ್ರು, ಅಣ್ಣ ಗಣಪತಿ ಕೂರಿಸ್ತೀನಿ ದುಡ್ಡು ಕೊಡು ಅಂತ.
ಆಮ ಏನಂತ? ಹಾ
ಎರಡು ಕ್ವಾರ್ಟರ್ ದುಡ್ಡು ಕೊಟ್ಟು ಕಳಿಸ್ದೆ.
ಹಾ
ಅಲ್ಲಿ ಹೋಗ್ಬಿಟ್ಟು ನೋಡಿದೆ, ಬೇಜಾರಾಗೋಯ್ತು.
ಏಕೆ?
ಏನಂತ ದುಡ್ಡು ಕೇಳಿದ್ದ?
ಏನಂತ ಕೇಳಿದ? ಗಣೇಶ ಕೂರಿಸ್ತೀವಿ ಅಂತ.
ನಿಲ್ಸಿದ್ರು ಗಣಪತಿನ. ಬೇಜಾರಾಗಲ್ವಾ?
ಆಯ್ತದ, ವಾಪಸ್ ಕೇಳ್ದ ದುಡ್ಡನ್ನ?
ಈ ಕೇಳಿದೆ, ಪ್ರಸಾದ ಕೊಟ್ಬಿಟ್ಟು ಕಳ್ಸೋರು.
ಹಾ ಪ್ರಸಾದ ಕೊಟ್ಬಿಟ್ಟು ಕಳಿಸ್ಬಿಟ್ರು.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದಾ?
ಹ್ಮ್
ಹದ್ನಾರ ಕೊಟ್ಟವ್ರೆಲ್ಲ ಹೋಗ್ಲಿ ಬಿಡು ಅತ್ಲಾಗ, ಇನ್ನೇನು ಮಾಡಕ್ಕಾಯ್ತದೆ.
ಕೊಡ್ತಾರೆ. ನಾವು ಅಣ್ತಮಾಶ್, ನಮ್ಮ ಕಡೆ ಎಷ್ಟು ಜನ ಇದೀರಿ ಇಲ್ಲಿ? ಎಲ್ಲ ರೆಡಿ? ಶಬಾಷ್. ನಮ್ಮವ್ರಿಗೆ ಭಯನೇ ಇಲ್ಲ.
ಅಯ್ಯ ನಿಮ್ಮವ್ರಿಗೆ ಭಯ ಅಲ್ಲ, ನಿಮಗ್ ಮಾನ ಮರ್ಯಾದೆನೂ ಇಲ್ಲ.
ಭಯ ಅಲ್ಲ, ನಮ್ಮ ಮುಂದಗಡೆ ನಮ್ಮ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ನಿಂತ್ಕೊಂಡ್ ಮಾತಾಡಲ್ಲ.
ಹಾ ಅವ್ವಾ, ಸಿ ಎಂ ಸಿದ್ದರಾಮಯ್ಯ ಸರ್ ಯಾಕೆ?
ಹ್ಞೂ, ನಮ್ಮ ಎದುರುಗಡೆ ನಿಂತ್ಕೊಂಡ್ ಮಾತಾಡಲ್ಲ. ವಾಸನೆ ಹೊಡೆಯುತ್ತಲ್ಲ,
ಪಾಯಿಂಟ್.
ಯಾರು ಎದುರುಗಡೆ ನಿಂತ್ಕಲ್ಲ.
ನನಗೇ ನಿಂತ್ಕ ಮಾತಾಡಕ್ ಆಗ್ತಾ ಇಲ್ಲ ಪಾಪ, ಹಿರಿ ಜೀವ ಹೆಂಗ್ ನಿಂತ್ಕ ಮಾತಾಡ್ಬೇಕು?
ಮತ್ತೆ ಇಷ್ಟಿಲ್ಲ ನಯನ
ಮುಟ್ಟಬೇಡ ಕಣ.
ಥೋ ಮುಲ ಮುಲ ಅಂತದ್ದು ಇವಳಿಗೆ.
ನನಗ್ ಮುಲ ಮುಲ ನನ್ನ ಮುಳ್ ತುಚ್ಚಿದಂಗ ಆಯ್ತದೆ, ಕುಡುಕ್ರು ಮುಟ್ಟಬಾರ್ದು.
ಹಂಗೆ ನಮಗೆ ಭಯನೂ ಇಲ್ಲ ಅಲ್ವಾ ಬ್ರದರ್? ಭಯನೂ ಇಲ್ಲ ನಮಗೆ.
ನೀನ್ ಸಿಗಣ್ಣ, ನೀನ್ ಆಚೆಗಡೆ ಯಾಕೋ ಬಾರಿ ತುಂಬ್ಸಪ್ ಎರಡಕ್ಕೂ ಎತ್ತೆತ್ತಿ ಏರಿಸ್ತಾ ಇದ್ದೀ, ಸಿಗ್ಗು ನೀನ್ ಆಚೆಗಡೆಲಿ.
ಒಂದ್ಸಲ ಇಲ್ಲಿಗೆ ಬಂದಿದ್ದೆ ನಾನು, ಇದಕ್ಕಿದಂಗೆ ಹುಲಿ ಎದುರುಗಡೆ ಬಂದ್ಬಿಡ್ತು.
ಹಾ ಹುಲಿ ಹಾ ಹಾ ಅವ್ವೇ ಯಪ್ಪ ಅಯ್ಯಯ್ಯೋ ಹಾ ಹಾ
ಹುಲಿ ಹುಲಿ ಬಂತು, ನಿಂತ್ಕಂತು, ಬಲಗಾಲ ಎತ್ತಿತ್ತು, ನಾನು ಬಲಗೈ ಎತ್ತದೆ, ಎಡಗಾಲ ಎತ್ತಿತ್ತು, ನಾನು ಎಡಗೈ ಎತ್ತದೆ. ಓಡ್ ಬಂದು ನನ್ನ ಎದೆ ಮೇಲೆ ನೆಗಿಯಕ್ ಬಂತು ನಯನ.
ಓ ಶಿವನೇ,
ಟಿವಿ ಆಫ್ ಮಾಡ್ಬಿಟ್ಟೆ. ಏ ನಮಗೆ ಭಯನೇ ಇಲ್ಲ.
ಟಿವಿಲ ಹೋಗ ಸೈಡಿಗೆ ಸುಮ್ನೆ.
ಏ ಟೆನ್ಷನ್ ಮಾಡ್ಕೋಬೇಡ, ಹುಲಿ ಆಯ್ತು.
ಆ
ಇನ್ನೊಂದ್ ದಿನನೂ ಬಂದೆ, ಕರಡಿ.
ಕರಡಿ ಅದೇ ಕರ್ ಕರ್ ಕೂದ್ಲು ಉವ್ವೇ
ಹಾ, ಕರ್ರಗಿರ್ತದಲ್ಲ, ಎದುರುಗಡೆ ನಿಂತ್ಕಂತು.
ಆದ್ರೂ
ಬೆಂಕಿ ಕಡ್ಡಿ ಗೀರ್ಬಿಟ್ಟು ಅದ್ರ ಮೇಲೆ ಹಾಕಕ್ ಹೋದೆ, ಗೊಂಬೆ ಅಂಗಡಿಯವನು ಮೆಡ್ ತಗೊಂಡ್ ಹೊಡೆದು ಬಿಡದ
ಅವ್ವಾ ಗೊಂಬೆನಿಲ್ಲ.
ಗೊಂಬೆ.
ಇದ್ರಲ್ಲೇ ಗೊತ್ತಾಯ್ತದ ನೀನ್ ಎಂತ ಧೈರ್ಯವಂತ ಅಂತ. ಎಂತೆಂತವ್ರಿಗ ಸಾವು ಬತ್ತು ಕೊರೋನಾ ಟೈಮಲ್ಲಿ ನಿಮಗ್ ಬರ್ಲಿಲ್ವಲ್ಲ?
ನಮ್ಮ ಹತ್ರ ಟಾನಿಕ್ ಇತ್ತಲ್ಲ, ಹೆಂಗ್ ಬರುತ್ತೆ? ನಮಗ್ ಬರ್ಲೇ ಇಲ್ಲ ಅದು.
ಬರ್ಲೇ ಇಲ್ಲ.
ಹ್ಮ್ ಹ್ಮ್
ನೀವ್ ಹಿಂಗೆ ಕುಡ್ಕೊಂಡು ವಾಲಾಡ್ಕೊಂಡು ಹೋಗ್ತಿದ್ರೆ ಇವತ್ತಲ್ಲ ನಾಳೆ ಯಾವದಾದ್ರೂ ಬಸ್ಸಿಗಿಲ್ಲ ಲಾರಿಗೆ ಸಿಕ್ಕೊಂಡು ಸಾಯ್ತೀರಾ.
<laughs> ನಾವು ಕುಡಿಬೇಕಾದ್ರೆ ನಮ್ಮ ಲಾರಿ, ಬಸ್ಸು, ಕಾರು, ಆಟೋ ಏನಾದ್ರೂ ಏನೂ ಆಗಲ್ಲ.
ಏನಾದ್ರು ಏನೂ ಆಗಲ್ಲ. ಕನ್ಸಲ್ಲಿ ಅನ್ಬೇಡ ಆಮೇಲೆ ಮಾತ್ರ.
ಏಯ್ ಕನ್ಸಲ್ಲಿ ಅಂತ ಯಾಕನ್ಲಿ, ನಾವು ಕುಡಿತಾ ಕೂತಿರ್ತೀವಾ?
ನಿಜವಾಗ್ಲೂ ಹೋದ್ರು ಏನೂ ಆಗಲ್ಲ. ಆ
ನಾವು ಬ್ರಿಡ್ಜ್ ಕೆಳಗಡೆ ಕುಡಿತಾ ಕೂತಿರ್ತೀವಿ, ಅವು ಮೇಲ್ಗಡೆ ಹೋಗ್ತೀವಿ, ನಮಗೇನೂ ಆಗಲ್ಲ.
ಸ್ವಲ್ಪನೂ ನಾಚಿಕೆ ಮನ ಹೋಗ್ಲಿ, ನಾಲೆಡ್ಜ್ ಆದ್ರೂ ಇದೆಯಾ ಒಂಚೂರು?
Yeah, beautiful knowledge in my head ಒಳಗಡೆ ಇರೋ ಬ್ರೈನ್.
ಹೆಡ್ ಒಳಗಡೆ ಇರೋ ಬ್ರೆಡ್ ಬ್ಯೂಟಿಫುಲ್ ನಾಲೆಡ್ಜ್ ನೋಡು.
ಎಸ್. ಹ್ಮ್
ನಾನು ಆ್ಯಕ್ಚುಲಿ ಅವಾಗಿಂದ ಜನರಿಗೆ ಒಂದು ನಾಲ್ಕು ಹಾಡು ಹೇಳ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಹೇಳು ಹೇಳು ಹೇಳು. ಇವಳು ಯಾರು ಕೇಳ್ತೀರಾ?
ಪಾಪ ಅವ್ರು
ಬೇಡ ಅಂತ ಅಣ್ಣ. ಇಲ್ಲ ಇಲ್ಲ, ಬಾ ಬಾ ಬಾ.
ಅವನ್ ಬೇಡ ಅಂತ.
ಇವ್ರನ್ನ ಕೇಳು, ಹಾಡು ಹೇಳ ನಯನ.
ಹಾ
ಸೂಪರ್. ಈ ಕಡೆಯವರು ಕೇಳಿ ಚೆನ್ನಾಗಿ ಹೇಳ್ತಾಳೆ. ಯಾಕೆ ಅಣ್ಣ? ನಾನ ಇವಳು ಆಡ್ಲಿ, ಆಮೇಲೆ ಆಡೋಣ, ಅದೇನೋ ಹೇಳ್ತೀನಿ ಅಂತ ಒಂದು ಹೇಳಮ್ಮ.
ಹಾಡ್ಲಾ?
ಹಾಡ.
ಮದ್ ಮತ್ತೆ ಡಿಸ್ಟರ್ಬ್ ಮಾಡಬಾರ್ದು.
ನೋ ವೇ, ಚಾನ್ಸೇ ಇಲ್ಲ. ಹಾ ಹೇಳು ಹೇಳು. ಹ್ಮ್
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ
ಏಯ್, ಅವ್ರು ಸಪ್ರೇಟ್ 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 ಆಗಿ ಬರ್ತಾರೆ, ನಿಂಗೇನು?
ಹಾಡು.
ಹಾಡು ಹೇಳು. ಒಂದಾಗಿ ಬನ್ನಿ, ಎರಡಾಗಿ ಬನ್ನಿ, ಮೂರಾಗಿ ಬನ್ನಿ ಅಂತ ನೀನೇನು ಹೇಳೋದು?
ನಾ ಬ್ಯಾರೆದ್ ಹಾಡ್ತೀನಿ.
ಮತ್ತೆ ಹಾಡು ಹೇಳು. ಕನ್ನಡದ ಮಕ್ಕಳೆಲ್ಲ ಒಂದು ಒಬ್ರು ಈ ಕಡೆಯಿಂದ ಮಳವಳ್ಳಿಯಿಂದ ಒಬ್ರು ಬರ್ತಾರೆ, ಚಾಮರಾಜನಗರದಿಂದ ಒಬ್ರು ಬರ್ತಾರೆ, ನಿಂಗೆ ಯಾಕೆ ಅವೆಲ್ಲ?
ಹಾಡುದೇ ತಪ್ಪೇನೋ?
ಹಾ, ನೀಟಾಗಿ ಹಾಡು ಹೇಳು. ವಾರು ವಾರ್ ನೀನು ಆರ್ಡರ್ ಮಾಡಬೇಡ.
ನಾನು ಬ್ಯಾರೆದ್ ಹಾಡ್ತೀನಿ.
ಹೇಳು ಹೇಳು ಹೇಳು.
ಗಗನವು ಎಲ್ಲೋ ಭೂಮಿಯು ಎಲ್ಲೋ ಒಂದ್
ಒಂದು ನಿಮಿಷ.
ಯಾಕೆ?
ಅಲ್ಲ, ಗಗನನು ಎಲ್ಲೋ ಭೂಮಿನೂ ಎಲ್ಲೋ ಕಾಣಿಸ್ತೈತೆ ಅಂದಿಲ್ಲ, ಕಾಮಲೆ ರೋಗ ಬಂದಿರಬೇಕು ಅಂತ.
ಏ
ಹಾ
ಎಲ್ಲೋ ಅಂದ್ರೆ ಕಲರ್ ಎಲ್ಲೋ ಅಲ್ಲ, ಗಗನ್.
ಹಾ ಓ ಎಲ್ಲೋ ವೇರ್ ವೇರ್ ಓಹೋ
ಆ ಎಲ್ಲೋ ಏ ವೇರ್ ವೇರ್ ಗಗನವು ವೇರ್ ವೇರ್, ಭುವಿದು wear wear.
ಹಾ Go sit in the chair.
ಒಂದ್ ಹೂವ ನಾಯಿ ಅಣ್ಣ ವಾಕಿಂಗ್ ಮಾಡ್ಸಕ್ ಬೇರೆ ಜಾಗ ಸಿಗ್ಲಿಲ್ಲ.
ನಾಯಿ ನಾಯಿಗೆ ಕಚ್ಚಲ್ಲ. ಮಾತಾಡು.
ಯಾಕಂದ್ರೆ ನಾವು ಒಂದೇ ಜಾತಿ, ನಿಯತ್ತು ಜಾಸ್ತಿ ನಮ್ಗೆ, ಅದಕ್ಕೆ ಕಚ್ಚಲ್ಲ.
ಹೌದು ಹೌದು ಹೌದು, ಎಸ್.
ನೀ ಜಾಸ್ತಿ ಮಾತಾಡ್ಬೇಡ.
ಆಡೇಳು ಆಡೇಳು ಆಡೇಳ್ತೀನಿ.
ಈಗ ಈಗ ಸೆಪ್ಟೆಂಬರ್ ಹದಿನೆಂಟಕ್ಕೆ ವಿಷ್ಣು ಸರ್ ಬರ್ಡೇ ಅಲ್ವಾ, ಅವ್ರದ್ದೊಂದು ಹಾಡು ಹೇಳ್ತೀನಿ, ಹಾಡ್ಲಾ?
ಹ್ಞೂ ಹೇಳು.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ.
ಇಲ್ಲೇ ಇರು, ಮಳವಳ್ಳಿಲಿರು, ಚಾಮರಾಜನಗರದಲ್ಲಿರು, ಮಹದೇಶ್ವರಂ ಬೆಟ್ಟದಲ್ಲಿ ಅಲ್ಲಿ ಕಲ್ಲೇ ಇಲ್ವಾ ಅಲ್ಲಿ?
ಥೋ ವಿಷ್ಣುವರ್ಧನ್ ಸರ್ ಹಾಡಿರೋದು ಹಿಂಗೆಯ.
ಕಲ್ಲಾದ್ರೆ ಬೇಲೂರು. ಓ, ಇವಳು ಶಿಲಾಬಾಲಿಕೆ ಅನ್ಕೊಬಿಟ್ರು ಇವಳನ್ನ. ಕಲ್ಲಾದರೆ ನಾನು ಬೇಲೂರು ಮಕ ಸೇರ್ಸೋಡ್ಬಿಡ್ತು.
ನಾನು ಹಾಡೇ ಆಡೋದಿಲ್ಲ, ಬೇಡ ನಂಗೆ ಹಾಡು ಹೇಳೋದು.
ಅಯ್ಯ ಆಡು ಆಡು, ಚೆನ್ನಾಗಿ. ಹಾಂ,
ನಿನಗೆ ನಿನಗೆ ಒಂದು ಹಾಡು ಹೇಳೋ ಯೋಗ್ಯತೆ ಇಲ್ಲ, ಇನ್ನೊಬ್ರನ್ನ ಚೆನ್ನಾಗಿ ಆಡ್ಕೋತೀಯ ಅಲ್ವಾ ನಿನಗೆ.
ಯಾರು ಹೇಳ್ತಿದೀಯಾ? ಆಯ್, ನಮ್ಗೆ ಆಡಿಡಕ್ ಬರಲ್ವಂತೆ. ಅಮ್ಮಮ್ಮ ಪಾತಿಯೇ ಕೇತೇನಾ ನೋಡು ಹೆಂಗೆ ರಿದಮ್ ಯಾವುದು?
ಏನಷ್ಟು ಕೆಟ್ಟದಾಗೈತೆ ಆಡೋದು, ಈಗ ಆಡೋದಲ್ಲ ಅದು.
ಏ ಅದೇನೋ ಹೇಳಿದವ್ರು ಎಲ್ರಿಗೂ. ನಾನು ಹೇಳಿ ಇನ್ನೊಂದು.
ಹೇಳು.
ಓನಲ್ಲ ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕ
ರಾಹುಲ್ಲ
ದೈ ಅವ್ರು ಹೇಳ್ತಾರೆ ಸುಮ್ಮನೆ ಕರಿಮಣಿ ಮಾಲೀಕ. ಆಳದ್ ಇವಾಗ ಮಕ್ಳಿಗೆ ಅನ್ನ ಉಣ್ಣಿಸ್ಬೇಕು ಅಂದ್ರೆ ಓಕೆ, ಏನಿಲ್ಲ ಮಕ್ಕಳಿರ್ಬೇಕು, ಇಲ್ಲ ಅನ್ನ ಬಾಯೊಳಗೆ ಹೋಯ್ತಾ ಇರ್ತದೆ. ನನ್ಗೆ ಹಾಡು ಹೇಳಕ್ ಬರಲ್ಲ ಅಂತ.
ನಿನಗೆ ಹಾಡು ಹೇಳಕ್ ಗೊತ್ತದ?
ಯಾಕೆ ಯಾಕೆ ಬರಲ್ಲ?
ನಿನಗೆ ಕುಡಿಯೋದು ಅಂದ್ಬಿಟ್ಟು ಇನ್ನೇನಾರ ಟ್ಯಾಲೆಂಟ್ ಐತಾ ನಿನಗೆ?
ನಮ್ಮ ಟ್ಯಾಲೆಂಟ್ ಬಗ್ಗೆ ಏನು ಮಾಡಬೇಕು?
ನಾನ್ ನಾನು ಮೂರು ಆಡಿದ್ದೀನಿ, ನೀನು ಒಂದ್ ಹಾಡು ಸಾಕು.
ಇವಳು ಮೂರು ಹಾಡಿಗೂ ಒಂದೇ ಹಾಡು ಸಮ ಆಗಿರ್ಬೇಕು ಅಲ್ವಾ ಬ್ರದರ್? ಹಂಗಾಡಣ ಗಂಡು ಮಕ್ಕಳು. ಏಯ್ ನೋಡಿ,
ಏನ್ ನೋಡ್ಲಿ? ಹಾಡು.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿ.
ಯಾವಳ ಅವಳು?
ನಾನೇ ನಾನೇ ಕಣೆ, ನೀ ಬಾಯಿ ಬಣ್ಣಕ್ಕ ನಾನೇ.
ಕಲ್ ತಗೋ ಹೊಡ್ದ್ಬಿಡ್ತೀನಿ. ನೀನಯ್ಯ
ಭೂಮಿ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧು, ದಿನ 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 ಹೊಸದಾಗಿದೆ.
ಹೆಂಗೆ ಅಲ್ಲಿ ನೋಡು ವಿಷಲ್ಲು.
ನಿನಗೆ ಹೆಂಗಸ್ರಂಗೆಲ್ಲ ಆಡಕ್ ಬರ್ತದ?
ಮತ್ತೆ ಸುಮ್ಮನೆ ನಾವು ನಮ್ಮವರು ಇವರಿಗೆಲ್ಲ ಸ್ವಾಗತನೇ ಕೋರ್ಲಿಲ್ವ ನಾನು?
ಹೌದು.
ಎಲ್ಲ ಪ್ರೀತಿಯ ಬಂಧುಗಳಿಗೆ, ಸ್ನೇಹಿತರಿಗೆ, ಅಕ್ಕ ತಂಗಿರಿಗೆ ಜಪ್ಲಾತೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ.
ಒಂದ್ ನಿಮಿಷ, ಎಂತದ?
ಜಪ್ಲಾತೋತ್ಸವ
ಅದ್ಯಾವ್ದದ ಜಪ್ಲ ತೋರ್ಸವ?
ಇಲ್ಲೇ ನಡೀತೈತಿಲ್ಲ ಈಗ.
ಏ ಜಪ್ಲ ನನ್ಗೆ ಮರ್ತೋಯ್ತಲ್ಲೋ. ಜಲಪಾತೋತ್ಸವ,
ಜಪಲಾತೋತ್ಸವ,
ಜಲಪಾತೋತ್ಸವ,
ಜಪಲಾತೋತ್ಸವ, ಜಲಪಾತೋತ್ಸವ.
ಜಪಲಾತೋತ್ಸವ,
ಹಾ, ಹಿಂಗೆ ಕರೆಕ್ಟ್ ತಾನೆ?
ಥೂ, ಆಯ್ತು. ಈಗ ಏನ್ ಆಗ್ಬೇಕು ನಿನಗೆ? ನನ್ನಿಂದ ಏನಾರ ಆಗ್ಬೇಕ, ಸಹಾಯ ಆಗ್ಬೇಕಾ?
ನಿನ್ನಿಂದನಾ?
ಹಾ
ನನ್ನನ್ನು ಟ್ಯಾಲೆಂಟ್ ಐತೆ ಅಂತ ಕೇಳ್ಬಿಟ್ಟು ಆಟಾಡಿಸ್ತಲ್ವಾ, ನಿನಗೇನು ಟ್ಯಾಲೆಂಟ್ ಐತೆ ಹೇಳು?
ಹಾ, ನನ್ ಚಾಲೆಂಜ್ ಬಗ್ಗೆ ಮಾತಾಡ್ತಿದ್ಯಾ?
ಎಸ್,
ಓ ಗಾಡ್, ನಿನಗೆ ಗೊತ್ತಿಲ್ಲ ಆಕ್ಚುಲಿ ಜನ ನಾನು ಏನಾರು ಒಂದ್ಸರಿ ಹಾಡಕ್ ಸ್ಟಾರ್ಟ್ ಮಾಡಿ ಕಿತ್ಕೊಂಡು ಓಡ್ತಾರೆ. ನನ್ನ ಡೈಲಾಗ್
ಅಲ್ಲಿ ಸುಮಾರು ಜನ ಕಿತ್ಕೊಂಡು ಓಡ್ಬಿಟ್ಟವ್ರು ನೀನು ಬಂದಾಗ್ಲೇ ಹಾಡು ಹೇಳ್ತಾಳೆ ಅಂತ.
ಅಷ್ಟು ಕೆಟ್ಟದಾಗೇನು ಹಾಡು ಹೇಳಲ್ಲ ನಾನು.
ಹಾ, ಹಾಡು ಮತ್ತೀಗ
ಆಕ್ಚುಲಿ ಮಿಮಿಕ್ರಿ ಎಲ್ಲ ಮಾಡ್ತೀನಿ.
ಮಾಡು, ಒಂದು ಮಾಡಿ ತೋರಿಸಿ.
ಮಾಡ್ಲಾ? ಒಂದ್ ಒಂದ ಹತ್ತು ಹತ್ತು ಮಾಡ್ತೀನಿ ಬೇಕಾದ್ರೆ.
ಸದ್ಯಕ್ಕೊಂದು ಮಾಡಮ್ಮ.
ಸದ್ಯಕ್ಕೊಂದು ಮಾಡ್ಲಾ?
ಹ್ಞೂ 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 ಆಯಿತು.
ಉಮಾಶ್ರೀ ಮೇಡಮ್ ಮಾಡ್ತೀನಿ. ಮಾಡ್ಲಾ? ನಾನು ಚೆನ್ನಾಗಿ ಮಾಡಿ ನೀನು ಚಪ್ಪಾಳೆ ಹೊಡಿಬೇಕು,
ಇಲ್ಲಾಂದ್ರೆ ಕಾಲು ಕೆರ್ಕಂಡೆ ಎಷ್ಟು ಹೇಳು.
ಇಲ್ಲ ಅಂದ್ರೂ ಚಪ್ಪಾಳೆ ಹೊಡಿಬೇಕು. ಹಾ ಆಯ್ತು, ಹೇಳ.
ಹ್ಞೂ
ಮಗ,
ಆಹಾ,
ಮಕ್ಕಳನ್ನ ಹೊರುದು ಅಂದ್ರೆ ಮರದಾಗಿನ ಮಾವಿನಕಾಯಿ ಕಿತ್ತಂಗ. ಹೊಟ್ಟಿಂದ ಆಚೆಗೆ ಬಂದ ಮ್ಯಾಕಲ್ಲ ಕಣಂಬಿ ಮಕ್ಕಳು ನಿಗಾ ಮಡ್ಗೋದು. ಹೊಟ್ಟೆ ಒಳಕ್ಕಿರ್ಬೇಕಾದ್ರೆ ಅವು ತಾನ ಪಾನ ನಿಗಾ ನಿಡಿ ನೋಡ್ಬೇಕು. ಗೊತ್ತಾಯ್ತೋ? ಏನು ಗೊತ್ತಾಯ್ತವ ಪ್ಯಾಸನ ಮುಂಡೆವು. ಧರ್ಮಯ್ಯ, ಯೋ ಧರ್ಮಯ್ಯ, ನಾಯಿನ ಕರೆದ್ರೆ ಆಡುದದ್ರ ಬಾಲ ಅಂದಂಗೆ ನಿನ್ನ ಗಂಡನ ಕರೆದ್ರೆ ನೀನು ಬಂದ ಅಲ್ಲ ಕಣೆ ಸುಪ್ನಾತಿ, ಮಗಿನ ಎತ್ ಕೊಟ್ಬಿಟ್ರು ಸಂಬಂಧ ತೀರೋಯ್ತು ಅಂದೋಳ್ ನೀನೇ. ಕೇಳೆ, ಮಗಿನ ಎತ್ ಕೊಟ್ರು ಸಂಬಂಧ ತೀರುದಿಲ್ಲ ಕಣೆ, ತೀರುದಿಲ್ಲ. ಪುಟ್ಟಂಜನ್ ವಂಶ ಬೆಳಿತೆ ಎಲ್ಲಿ ಗೊತ್ತಾಗ್ಬೇಕು? ಲೆಕ್ಕದಯ್ಯ, ಇನ್ನು ಮೇಲೆ ನನ್ನ ಟೀಕಾಣಿ ಬಸ್ರಿ ಕ್ವಾಣಿ ಒಳ್ಳಿ ಎಲ್ಲ ತಕ್ಕ ನಡಿಯಪ್ಪ ಬಸ್ರಿ ಸಾಮಾನ. Thank you.
ಏ ಹೊಡ್ರಿ ಚಪ್ಪಳೆ ಚೆನ್ನಾಗಿ, ಏ ಸೂಪರ್.
ಸೂಪರ್,
ಗೊತ್ತಾಯ್ತಾ ನನ್ನ ಟ್ಯಾಲೆಂಟ್ ಏನು ಅಂತ?
ಎಷ್ಟು ಚೆನ್ನಾಗಿ ಮಾಡ್ದಮ್ಮ.
ಹ thank you.
ಇದಕ್ಕೆ ಕಮೆಂಟ್ ಕೂಡ ಕೊಬ್ಬರು ಬರ್ತಾರೆ ಈಗ.
ಕಮೆಂಟ್ ಕೊಡಕ್ಕೊಬ್ರು ಯಾರು?
ಹ್ಮ್ ಅಲ್ಲಿ ಅಲ್ಲಿ ಇಲ್ಲಿ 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 ನಯನ ಏನೇ ಚೆನ್ನಾಗಿ ಮಾಡಿದೀವೋ ಉಮಾಶ್ರೀ ತರ ಸಮಯ ತಾಯಿ. ಈ ಜಲಪಾತೋತ್ಸವದಲ್ಲಿ ಆ ಕಡೆಯಿಂದ ನೀರು, ಈ ಕಡೆಯಿಂದ ಎಣ್ಣೆ ಬಿಟ್ಟಿದ್ರಿ, ಮಿಕ್ಸ್ ಮಾಡ್ಕೊಂಡು ಹಂಗೆ ಕುಡಿಬೋದಾಗಿತ್ತು. ಆದ್ರೆ ಆಗಲ್ಲ. ನಿನ್ನ ಧ್ವನಿನ ಕೇಳಿ ಖುಷಿ ಪಟ್ಟವ್ರೆ, ಚೆನ್ನಾಗಿರು. ಬತ್ತೀನಿ ಕಣ್ರಪ್ಪ. ಶಿವನಿ ಶಂಭುಲಿಂಗ.
ನನಗೆ ಹುಚ್ಚಿಡಿಸ್ಬೇಡ.
ಹ್ಮ್
ನಾನು ನಿನಗೆ ಗೊತ್ತಿಲ್ಲ ಇನ್ನ, ನಾನು ನನ್ನ ಹುಚ್ಚ ವೆಂಕಟ್ ತಂಗಿ ಇದ್ದಂಗೆ ನಾನು.
ಹಾ ಮಾತಾಡೀಗ.
ಹುಚ್ಚಿಡಿಸ್ಬೇಡ ನನಗೆ.
ಹ್ಮ್ ಹೇಳು.
ನಾನೇನು ಹೇಳ್ಬೇಕು?
ನೆಕ್ಸ್ಟ್ ದಿನ ಹೇಳ್ತಿರ್ಲಿಲ್ಲ, ಕನ್ನಡ ಮಾತಾಡ್ತೀನಿ ಅಂದಿಲ್ಲ, ಮಾತಾಡು.
ಮಾತಾಡ್ಲಾ?
ಹ್ಮ್
ನಾನು ಕನ್ನಡ ಮಾತಾಡ್ರೆ ನಿಂಗೆ ಗೊತ್ತಿಲ್ಲ. ಇಲ್ಲಿ ಫೋನ್ ಏನಾದ್ರು ಇದ್ದತ್ತಾ?
ಹೇಳು. ಫಸ್ಟ್ ನಮ್ಮ ಮಂಡ್ಯದರ್ದು ಹೇಳು.
ಮಂಡ್ಯದವ್ರಿಗೆ ಹೇಳು. ಫೋನ್ ಫೋನ್ ಏನಾದ್ರು ಐತಾ?
ಮಂಡ್ಯದರು ಇಲ್ಲ, ಅಲ್ಲೇ ಕೊಟ್ಟು ಬಂದೆ.
ಎಲ್ಲಿ ಕೊಟ್ಟಿದ್ದಿಲ್ಲ? ನಮ್ಮ ಮನೆಯವ್ರಿಗೊಬ್ರಿಗೆ ಫೋನ್ ಮಾಡ್ಬೇಕಾಗಿತ್ತು, ಇಲ್ಲಿಗೆ ಬರಕ್ಕೆ ಅಡ್ರೆಸ್ ಹೇಳ್ಬೇಕಾಗಿತ್ತು, ಅದಕ್ಕೆ.
ಆಯ್ ತಗ ಇಡ್ಕೋ,
ಮಾತಾಡ್ಲಾ?
ಮಾತಾಡು ಮಾತಾಡು.
ಈ ನಮ್ಮ ಬೆಂಗಳೂರವರು ಈ ಜಲಪಾತೋತ್ಸವಕ್ಕೆ ಬಂದ್ರೆ ಅಡ್ರೆಸ್ ಹೆಂಗ್ ಕೇಳ್ತಾರೆ ಗೊತ್ತಾ?
ಹಾ ಕೇಳು.
ಈಗ ನಾನೇನಾರ ಜಲಪಾತೋತ್ಸವದಲ್ಲಿದ್ರೆ ನಾನು ಬೆಂಗಳೂರವಳು, ನಾನು ಹೆಂಗ್ ಮಾತಾಡ್ತೀನಿ?
ಹಾ
ಹಲೋ ಸರ್, ಅಲ್ಲೇ ಬ್ಯಾನರ್ ಎಲ್ಲ ಹಾಕಿದ್ದಾರೆ ನೋಡಿ ಸರ್, ಜಲಪಾತೋತ್ಸವ ಅಂತೆಲ್ಲ ಬರ್ದಿದ್ದಾರೆ, ಗಗನಚುಕ್ಕಿ ಭರಚುಕ್ಕಿ ಅಂತ.
ಹ್ಮ್
ಅಲ್ಲಿ ಪೊಲೀಸರೆಲ್ಲ ಸಾಲ ನಿಂತ್ಕೊಂಡಿದ್ದಾರೆ ನೋಡಿ ಸರ್, ಅಲ್ಲೇನೆ ಆಕ್ಚುಲಿ ಸ್ಟೇಜ್ ಇರೋದು. ಅಲ್ಲೇ ಮುಂದಗಡೆ ಬಂದ್ಬಿಡಿ ಸರ್, ತುಂಬಾ ಈಸಿಯಾಗಿ ಬಂದ್ಬಿಡ್ಬೋದು, ರೀಚ್ ಆಗ್ತೀರಾ? ಹೌದು, ಹಾ ಹೌದು ಸರ್, ಓಕೆ ಓಕೆ ಓಕೆ, ಹಾ ಬಂದ್ಬಿಡಿ ಬಂದ್ಬಿಡಿ, ಓಕೆ. ನಮ್ಮ ಮನೆಯವರು.
ಹ್ಮ್ ಈಗ ಈ ಅಮ್ಮ ಹಾಸನದ್ದು.
ಆಯ್ತಾಯ್ತು ಆಯ್ತು ಆಯ್ತು. ಇದು ಹಾಸನದ್ದು
ಹ್ಮ್ ಗಂಡಂಗೆ ಫೋನ್ ಮಾಡ್ಬಿಟ್ಟು ಬರ್ರಕ್ಕೆ ಹೇಳ್ತಾವಳೆ.
ಹೇಳ.
ಹ್ಮ್
ಅಲ್ಲ ಕಣ ಬೇವರ್ಸಿ, ಎಲ್ಲಿ ಹೋಗಿದ್ಯಾ? ವಾತರಿಂದ ಹುಡುಕ್ ಹುಡುಕ್ ಸಾಯಕತ್ತಲ್ಲ ಮರಯ್ಯ. ಅಯ್ಯೋ ನನ್ನ ಮಗ ಚಡಿ ಬಟ್ಟೆ ಹಾಕೊಂಡ್ಬಿಟ್ಟು ವಾತರಿಂದ ಕುಡಿದ್ಬಿಟ್ಟು ಓದಾಗ ಉಚ್ಚ ಹಾಕ ನಿಂತುಬಿಟ್ಟ ನನಗೆ. ಜಪ್ಲ ತೋರ್ಸೋಕ್ ಬಾ ಬಾ ಅಂದ್ರೆ ಗೊತ್ತಾ ಇಲ್ಲ ನನ್ನ ಮಗ. ಇಲ್ಲೇ ನೀರ್ ಹತ್ಕೊಂಡ್ ಬಾರ್ಲೆ ಮಿಕ್ಸ್ ಮಾಡ್ಕೊಂಡ್ ಕುಡಿವಂತೆ, ನೀ ಸೋಲ್ ನಡ್ಕೋಗ. ಅದ್ ಎಲ್ಲಿ ಹೋಗಿದ್ದಿಲ್ಲ ಲೋಪರ್ ನನ್ನ ಮಗನ. ನಾರ್ಮಲ್ ನಮ್ಮ ಹಾಸನದವ್ರ ಮಾತು.
ಆಯ್ತವ. ಹುಬ್ಳಿ ಕಡೆ ಅಡ್ರೆಸ್ ಕೇಳ್ಕೊಂಬರ್ತಾರೆ ಜಪ್ಲ ಜಲಪಾತೋತ್ಸವಕ್ಕೆ. ಯಾವಾಗ?
ಅವ್ರ ಲೇ ನಿನ್ನವ್ ನಿನ್ನ ಹೆಣ ಎತ್ತಿ ನಿನ್ನ ಹೆಜ್ಜೆ ಗೂಟ ಬಡಿಲಿ, ಹೊಟ್ಟಿಗೆ ಏನು ತಿಂತಿಲ್ಲ ನಿನ್ನವನ ನಾಯಿ ಸತ್ತವನ.
ಹ್ಮ್
ನಿನ್ನ ಮಾರಿ ನೋಡಿದ್ರೆ ಗಡಿಗೆ ಗಡಿಗಿದ್ದಂಗ ಐತಿ. ನಿನಗೆ ಜಲಪಾತೋತ್ಸವಕ್ಕೆ ಹೆಂಗ ಬರ್ಬೇಕನ್ನೋ ದಾರಿ ಗೊತ್ತಾಗಿಲ್ಲ ನಿನಗೆ. ಬರ್ರ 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 ನಂಗೆ ನೀರು ಬೀಳಾಕತ್ತಿದ್ದಿ, ಜಲ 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 ನಂಗೆ ಜನ ಸೆರಕತ್ತಾರ. ನಮ್ಮ ಸಿದ್ದರಾಮಯ್ಯ ಜರ ಬರಾಕತ್ತಾರಂತ. ನಿನ್ನ ಹಿರದವಳ ದೌಡ್ ಬಾ, ಇಲ್ಲಿ ನಿನಗೆ ಟಿಕೆಟ್ ಸಿಗುದಿಲ್ಲ, ಕಾರ್ಯಕ್ರಮ ನೋಡಕ್ ಆಗೋದಿಲ್ಲ, ಗೊತ್ತಾತರಲ್ಲೇ ಭೋಸುಡಿಕೆ.
ಹೊಡ್ರಪ್ಪ ಚಪ್ಪಾಳೆಯ. ಉಶ್ ತಾಯಿ,
ಓ
ಇನ್ಯಾರು ಈಗ ಪಾಪ ಜಲಪಾತೋತ್ಸವ ಮ ನೀರೆಲ್ಲ ನೋಡ್ಬೇಕು ಅಂದ್ರೆ ಮಂಗಳೂರಿಂದನೂ ಯಾರು ಬರ್ತಾರೆ, ಅವ್ರ ಅಡ್ರೆಸ್ ಮಿಸ್ ಆಗಿರ್ತದೆ.
ಹೌದಾ?
ಹಾಂ
ಹೆಲೋ, ಇಲ್ಲಿ ಇದ್ದೀರಿ ಮಾರ್ರಿ ನೀವು ಒಂದು. ನಾನು ಹೇಳಿದೆ ಅವರಿಗೆ ನಮ್ ಜೋಡಿ ಬರ್ಲಿಕ್ಕೆ, ಅವ್ರು ಬರುದೇ ಇಲ್ಲ ಮಾರ್ರೆ.
ಹ್ಮ್
ಅವ್ರದ್ದೊಂದು ಒಂದು ಪಟ್ಟ ಪಟ್ಟಿ ಚಡ್ಡಿ ಹಾಕೊಳ್ತಾರೆ, ನಿಮ್ಮ ಮಂಡ್ಯದವರೆಲ್ಲ ಹಾಕಿಕೊಳ್ತಾರಲ್ಲ ಹಾಗೆ.
ಹ್ಮ್ ಹ್ಮ್
ಅವ್ರು ಇಲ್ಲಿಗೆ ಬರುವಾಗ ಅದೇ ಕಾಸ್ಟ್ಯೂಮ್ ಹಾಕಿ ಬರ್ಬೇಕಂತ ಹೇಳಿದ್ರು.
ಹ್ಮ್
ಅವರಿಗೆ ಗೊತ್ತಾಗ್ಲಿಲ್ಲ, ಬೇವರ್ಸಿದು ಜನ.
ಆ, ಎಲ್ಲಿದ್ದೀರಿ ನೀವು? ಬರ್ಲಿಕ್ಕೆ ಲೇಟ್ ಆಗ್ತದಾ? ಆ ಬರುವಾಗ ಹಾಗೆ ಒಂದು ಮೀನು ಮೀನು ಫ್ರೈ ತಿಂತೀರಾ ನೀವು?
ಬೇಡ, ನಂಗೆ ಇಲ್ಲೇ ಸಿಗ್ತದೆ.
ಹೌದಾ?
ಹ್ಞೂ
ಇಲ್ಲೇ ಸಿಗ್ತದಂತೆ, ಬೇಡ, ಬರೀ ಕೊಬ್ಬಿದ ಜನ ಇದ್ದಾರೆ ಇವ್ರು, ಆಯ್ತಾ?
ಹಾಂ
ಆರಾಮಾಗಿ ಬನ್ನಿಯ ನೀವು, ನಾ ಕಾಯ್ತಾ ಇದ್ದೇನೆ ಇಲ್ಲೇ ಮರ್ರೆ ಆಯ್ತಾ. ಹಡಪೆ ನಾಯಿನ ಕಟ್ಟಿಕೊಂಡಾಗ ಆಯ್ತು, ಇಡು ಮಾರ್ರೆ ಫೋನ್ ಅಂಚೆ.
ಹಾ. ಈಗ ಇದೇ ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಶಿವಾಜಿನಗರದಿಂದ ಯಾರು ಬರ್ತಾರಪ್ಪ?
ಬೆಂಗಳೂರು ಶಿವಾಜಿನಗರ್.
ಹಾ
ಅರೆ ರೇ, ಇಸ್ಕೆ ಮಾಕಿ ನಮ್ ಸಿದ್ದರಾಮಯ್ಯ ಅಣ್ಣಗೆ ಎಲ್ಲ ಅವರು ಬರ್ತಾ ಇದ್ದಾರಂತೆ, ನೀನು ಜಲ್ದಿಗೆ ಬಂದ್ಬಿಟ್ರಣ ಇಲ್ಲಿ ಸೀಟ್ಗೆ ಕೊಡ್ತಾರೆ ನಿನ್ಗೆ, ಇಲ್ಲಾಂದ್ರೆ ಬಾಯಿಗೆ ಹೊಡ್ಕೊಂಡ್ಬಿಟ್ಟು ಹೋಗ್ಬೇಕು. ಮೊನ್ನೆ ಮೊನ್ನೆ ಬಕ್ರೀದು ಮಾಡಿದಾರಣ್ಣ ನಮ್ಮ ಮನೆಯಲ್ಲಿ, ಬಿರಿಯಾನಿ ತಿಂತಾನೆ ಎಲ್ಲ ನಾಯಿಗೆ ತರ ತಿಂತಾನೆ ಅಣ್ಣ, ಬರೀ ತಿನ್ನೋದು ಅಷ್ಟೇ, ತಿನ್ನೋದು ಬಾತ್ರೂಮ್ಗೆ ಹೋಗಿ ಬದ್ ಬದ ಹೋಗ್ಬಿಟ್ರೆ ಮುಗೀತು ಇವ್ರದ್ದು, ಉದ್ದಕ್ಕೂ ಹುಚ್ಚಗೆ ಹೋಗ್ಬಿಟ್ಟು.
ಆ
ಇಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಜಲಪಾತದಲ್ಲಿ ಬಲ್ಲಕ ನೀರಿದೆ ಇಲ್ಲಿ, ಗೊತ್ತು ನಿನ್ಗೆ? ಎಷ್ಟು ಚೆನ್ನಾಗಿ ವೈಟ್ ವೈಟ್ ಕಲರ್ ಹಾಲ್ ಬಂದಂಗೆ ಬರ್ತಾ ಇದೆ ಸ್ವಾಮಿ, ಹೇಳಿದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಏ ಬೇವರ್ಸಿಗೆ ಬಚ್ಚ ಬೇಗ ಬಾರಲ್ಲೇ ನಿಂದು, ಆ ಒಂದು ಚಡ್ಡಿಗೆ ಹಾಕೊಳಕ್ಕೆ ಬರೋದಿಲ್ಲ ಸ್ವಾಮಿ.
ಸಾಕು ಸಾಕು ಸಾಕು, ಅವನು ಸತ್ತ. ಅಯ್ಯೋ, ಈ ಮಾತು ಕೇಳ್ಬಿಟ್ರೆ ಅವ್ನು ನೆಗೆದು ಬಿದ್ದು ಹೋದ ಅಲ್ವಾ? ಅಯ್ಯೋ ಅಣ್ಣ, ಖುಷಿ ಐತ್ರಾ? ಕೇಳಿಸ್ಕೊಂಡ್ರಾ? ನಾನು ಕಾಲೇಜಲ್ಲಿ ಒಂದು ಹಾಡು ಬರ್ದಿದ್ದೆ.
ಹಾಡು ಯಾವ ಹಾಡು?
ಹ್ಞೂ, ನಾನು ನಾವು ಡಿಗ್ರಿ ಮಾಡ್ಬೇಕಾರಲ್ಲ ಮುಂದಗಡೆ ಕೂತ್ಕೊಳ್ಳೋ ಎಲ್ಲ ಹೆಣ್ಮಕ್ಳಿಗೆಲ್ಲ ಸೇರಿಸಿ ಒಂದು ಹಾಡು ಬರ್ದಿದ್ದೆ.
ಹೆಣ್ಮಕ್ಳಿಗೆಲ್ಲ ಸೇರ್ಸ ಯಾವ್ದು ಹಾಡದು?
ಹ್ಞೂ, ಹೇಳ ಅಣ್ಣ, ಹಾಡು ಹೇಳ.
ಹಾ
ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ಕರ ಹಾಕ್ಬೇಕಾದ್ರೆ ಎಮ್ಮೆನೂ ಹೆಂಗೆ ಕಿರ್ಚ್ಕೊಳಕ್ಕಲ್ಲ, ಸುಮ್ಮನೆ ನಿಂತ್ಕೊಬಿಡ, ನಾನು ಹೇಳ್ತೀನಿ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ಫಸ್ಟ್ ಇಯರ್, ಓ ನೀನು ಓ ಅಂತೀಯ ಆಮೇಲೆ ಅಂತಳು. ಫಸ್ಟ್ ಇಯರ್ ಬಿ ಎ ಕ್ಲಾಸಲ್ಲಿ ಕೂತ್ಕೊಂಡು ಮುಂದೆ ಬೆಂಚಲ್ಲಿ ತೂಗುಡು ಸೋಳು. ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡ್ಡಿ ತಿದ್ಕಿ ಕಿವಿನೇ ಕೇಳಿಸಲ್ಲ. ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡ್ಡಿ ತಿದ್ಕಿ ಕಿವಿನೇ ಕೇಳಿಸಲ್ಲ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ಹುಡುಗಿ ನೋಡಕ್ ಚೆನ್ನಾಗವಳೆ, ತುಟಿಯು ಮಾತ್ರ ಹುಳುಕ್ ತುಟಿ. ಅದಕ್ಕೆ ಲಿಫ್ಟಿಕ್ ಮೆತ್ಕೊಬಿಟ್ಟು ಮಾಡ್ಕತಾಳೆ ಕೆಂಪು ತುಟಿ. ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ. ಬಾಯಿ ತುಂಬ ಹೊಲ್ಲವೆ ಅವುಗಳೆಲ್ಲ ಉಳ್ತವೆ, ನಾಲ್ಕು ಮಾತ್ರ ಚೆನ್ನಾಗವೆ ಅವು ತುಟಿಯಿಂದ ಹೊರಿಕವೆ. ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ.
ನನ್ ನೋಡಿ ಬೇಜಾರ.
ಇಲ್ಲ ಕಣೆ ಹುಡುಗಿನ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ಓ ಹೆಣ್ಣೆ ನಿನ್ನ ತುಟಿಯು ನೋಡೋಕೆ ತೊಂಡೆ ಹಣ್ಣೆ, ಮುತ್ತಿಡೋಕೆ ಹತ್ರ ಬಂದ್ರೆ ಮೂಗಲ್ ಸುರಿತದೆ ಗೊಣ್ಣೆ. ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ.
ನಡೆಯಲೆರಡು ಕಾಲಿದೆ, ಅದರಲ್ಲೊಂದು ಎಳಿತದೆ, ನೋಡಲೆರಡು ಕಣ್ಣಿದೆ, ಅದರಲ್ಲೊಂದು ಕುರುಡಿದೆ.
ಹಾ ಹಾ
ಏನಿದು, ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ ಹಿಂಗಂತ ಆಡ್ಬಿಟ್ನಾ. ಡಿಗ್ರಿಲಿ welcome ಪಾರ್ಟಿಲಿ ಆಡಿದ್ದು, ಫಸ್ಟ್ ಡೇಸ್ಕಲ್ಲಿ ಯಾರು ಕೂತ್ಕೊಳ್ಳೇ ಇಲ್ಲ. ನಿಜಲ್ಲೂ ಕೇಳು ಡಿಗ್ರಿ ಓದಿರೋರ್ನ, ಹಲೋ ಬಾಯ್ಸ್ ಅಂಡ್ ಗರ್ಲ್ಸ್, ಅವರೇ ಅವರೇ ಅವರೇ.
ಕೊಳ್ಳೇ ಇಲ್ಲ. ಈಗ ನಾನು ಅಷ್ಟೇ, ಅವ್ರು ಯಾರು ಕುತ್ಕೊಳ್ಳಿಲ್ಲ.
ಹ್ಮ್ ಏಕೆ?
ಈಗ ನಾನು ಒಂದ್ ನಿಮಿಷನೂ ನಿಂತ್ಕೊಳ್ಳಲ್ಲ, ಬೇಕಾಗಿಲ್ಲ ನನಗೆ, ಹೋಯ್ತೀನಿ, ನಿಜವಾಗ್ಲೂ ಹೋಯ್ತೀನಿ.
ಹೋಗು ಹೋಗು. ಏ ಇನ್ನೊಂದು ಟ್ಯಾಲೆಂಟ್ ತೋರಿಸ್ಬಿಡ್ತೀನಿ ತಳೋ.
ಏನು?
ಮಕ್ಕಳೆಲ್ಲ ಅಲ್ಲೇ ನಿಂತ್ಕೊಂಡು ಕುಣಿಬೇಕು.
ಹಾ
ಚಿಕ್ಕ ಮಕ್ಳವ್ರು ಇಲ್ಲಿ. ಆಯ್ತ್ರಪ್ಪ, ನಿಮ್ಮ ಅಪ್ಪಾಜಿಗೋಸ್ಕರ ನನ್ನ ಕಡೆಯಿಂದ ಆಡು, ಮನೆಗೆ ಹೋಗ್ಬಿಟ್ಟು ನೀವು ಹೇಳಿ, ಓಕೆನಾ?
ಓಕೆ,
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನಿನ್ನ ಅಪ್ಪಯ್ಯ.
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನನ್ನ ಅಪ್ಪಯ್ಯ, ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಓರೆ.
ಹಿಂಗೆ ಮಕ್ಳಿಗೆ ಇಷ್ಟ ಇದ್ರೆ ಚಪ್ಪಾಳೆ ಹೊಡಿಬೇಕು, ಇಲ್ಲ ಸುಮ್ಮನಿರ್ಬೇಕು.
ಸೂಪರ್. ಆಯ್ತಾ?
ಆಯ್ತಾಯ್ತು, ನೀನು ನೋಡು ಓಡು.
ನಾನು ಹೊರಡ್ಲಾ? ವಾಸನೆ ಹೊಡಿತಾ ಇದೀಯಾ? ಸರ್ರು ಸಿದ್ದರಾಮಯ್ಯ ಸರ್ ಬತ್ತವ್ರೆ, ಅವ್ರು ಬರತ್ತೆಗೆ ಹೋಗಿ ಬಾಯಿ ಬಾಯಿ ತೊಳ್ಕಬ, ಹಂಗೆ ಸ್ನಾನನೂ ಮಾಡ್ಕಬ.
ಏ ನಾನು ಬಾ ಬಾಯ್ ತೊಳ್ಕೊಬತ್ತೀನಿ, ಪ್ರವೀಣನ್ ಕಳಿಸ್ತೀನಿ ತಳು, ಪ್ರವೀಣನ್ ಕಳಿಸ್ತೀನಿ ತಳೋ.
ಹಾ ಸರಿ ಆಯ್ತು.
ಬರ್ಲಿ ಜೋರಾದ ಚಪ್ಪಾಳೆ. ಇಷ್ಟ ಆಯ್ತಾ? ಏ ಇದೇ ಖುಷಿಗೆ ಬೋಲೋ ಭಾರತ್ ಮಾತಾ ಕಿ. ಏ ಯಾಕೆ ಮಲ್ಕೊಂಡ್ರನ? ಏ ಹೆಂಗಿರ್ಬೇಕು, ಎನರ್ಜೆಟಿಕ್ ಆಗಿರ್ಬೇಕು, ಜೋರಾಗಿ ಹೇಳ್ಬೇಕು, ಬೋಲೋ ಭಾರತ್ ಮಾತಾ ಕಿ. ಇನ್ನು ಜೋರಾಗಿ ಬೋಲೋ ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಕಾಡುಗಳ ವೀರಪ್ಪನಿಗೆ.
ಅದೇ ನಾನೇ ತಗೋತೀನಿ.
ಬಿಟ್ರ ಐಶ್ವರ್ಯಗೂ ಜಯಂತಿರ್ ನೀವು. ಸೊ ಈಗ ಅಣ್ಣ ಇನ್ನೊಂದ್ ಸ್ಕಿಟ್ ಶುರು ಮಾಡೋಣ. ನೀವು ಚಪ್ಪಾಳೆ ಕೊಟ್ರೆ ಅಷ್ಟೇ ಇನ್ನೊಂದ್ ಸ್ಕಿಟ್ ಶುರು ಮಾಡ್ತೀವಿ. ಇನ್ನೂ ಜೋರ.